ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮಲಪಾಳ್ಯ ಕೆರಳಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದೆ. ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಲ್ಲಿ ಹೋರಾಟವನ್ನು ಮಾಡ್ತಾ ಇದೆ bjp. ಸರ್ಕಾರದ ವಿರುದ್ಧವಾಗಿ ಕಾರ್ಯಕರ್ತರು ಧಿಕ್ಕಾರವನ್ನು ಕೂಗಿದ್ದಾರೆ. ಧರಣಿಯಲ್ಲಿ bjp ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಅನೇಕರು ದೊಡ್ಡ ಮಟ್ಟದಲ್ಲಿ ವಕ್ಫ್ ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಲ್ಲಿ ದೊಡ್ಡ ಹೋರಾಟವನ್ನು bjp ನಾಯಕರು ಮಾಡ್ತಾ ಇದ್ದಾರೆ.
ಧಿಕ್ಕಾರ, ಧಿಕ್ಕಾರ! ಬಡವರ ಆಸ್ತಿ ನುಂಗ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೋರಾಟ ಸಂವಿಧಾನ ಉಳಿಸಬೇಕು ಅಂತ ನಮ್ಮ ಹೋರಾಟ. ಕಾನೂನಿನ ದೃಷ್ಟಿಯಲ್ಲಿ, ಸಂವಿಧಾನದ ದೃಷ್ಟಿಯಲ್ಲಿ ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತ ಇರಬಾರದು ಅಂತ ನಮ್ಮ ಹೋರಾಟ. ಔರಂಗಜೇಬನ ಕಾಲದ ಜಜಿಯಾ ತಲೆಗಂದಾಯ ವ್ಯವಸ್ಥೆ.
ಕರ್ನಾಟಕಕ್ಕೆ waqf board ಕ್ಯಾನ್ಸರ್ ಇದ್ದಂತೆ, ಕಾಂಗ್ರೆಸ್ನವರು ಬಂದಾಗಲೆಲ್ಲ ಪಾಕಿಸ್ತಾನ ಮಾಡಕ್ಕೆ ಹೊರಟು ಬಿಡ್ತಾರೆ ಅಂಥೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ಮಾಡಿದ್ದಾರೆ ಕಾಂಗ್ರೆಸ್ನ ವಿರುದ್ಧವಾಗಿ. ಬೆಂಗಳೂರಲ್ಲಿರ್ತಕ್ಕಂಥ ಲಾಲ್ಬಾಗ್ ಅವರದ್ದೇ ಅಂತೆ, ಮಂತ್ರಾಲಯ ಸ್ವಾಮೀಜಿಗೆ ನಾವೇ ಜಮೀನು ಕೊಟ್ಟಿದ್ದು ಅಂತ ಮಾತಾಡ್ತಾರೆ ಇವರು ಅಂಥೇಳಿ ಆರ್ ಅಶೋಕ್ ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ವಾಗ್ದಾಳಿ ಮಾಡಿದ್ದಾರೆ.
ಕ್ಯಾನ್ಸರ್ ಇದ್ದಂಗೆ ಕರ್ನಾಟಕ ರಾಜ್ಯಕ್ಕೆ waqf board ಅನ್ನೋದು ಒಂದು ಕ್ಯಾನ್ಸರ್. ತಿಂದಾಕ್ಬಿಡುತ್ತೆ, ಒಳಗಡೆನೇ ನುಂಗುತ್ತೆ, ಒಳಗಡೆ ನುಂಗುತ್ತೆ. ಈ ಕಾಂಗ್ರೆಸ್ ಅವರು ಇವ್ರು ಬಂದಾಗೆಲ್ಲ ಎಲ್ಲ ಕಡೆನೂ ಪಾಕಿಸ್ತಾನ ಮಾಡಕ್ಕೆ ಹೋಗ್ತಾರೆ, ಮಿನಿ ಪಾಕಿಸ್ತಾನಗಳು. ನಾನು ಕೇಳ್ತೀನಿ ಕಾಂಗ್ರೆಸ್ ಅವ್ರಿಗೆ.